ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ಭವದತ್ತ ಮುಖವಾಗಿ ಹೋಗುತ್ತಿದೆ ನೋಡ. ಈ ಮನವೆಂಬ ಮರ್ಕಟನ ನಿಮ್ಮ ನೆನಹೆಂಬ ಪಾಶದಲ್ಲಿ ಕಟ್ಟಿ ಎನ್ನ ನುಳುಹಿಕೊಳ್ಳಯ್ಯ ಅಖಂಡೇಶ್ವರ, ಎನ್ನ ನುಳುಹಿಕೊಳ್ಳಯ್ಯ ಅಖಂಡೇಶ್ವರ, ಎನ್ನ ನುಳುಹಿಕೊಳ್ಳಯ್ಯ ಅಖಂಡೇಶ್ವರ. ಈ ಸೃಷ್ಟಿಯಲ್ಲಿ ಅನೇಕ ಜೀವರಾಶಿಗಳಿವೆ. 84 ಲಕ್ಷ ಜೀವರಾಶಿಗಳಿವೆ ಎಂದು ತಾಯಿ ಅಕ್ಕ ಮಹಾದೇವಿಯವರು ಒಂದು ಕಡೆ ಹೇಳ್ತಾ ಇದ್ದಾರೆ. ಈ 84 ಲಕ್ಷ ಜೀವರಾಶಿಗಳಲ್ಲಿ ಮಾನವನೇ ಅತ್ಯಂತ ಬುದ್ಧಿವಂತ ಪ್ರಾಣಿ, ಶ್ರೇಷ್ಠ ಪ್ರಾಣಿ ಎಂಬುದಾಗಿ ಈಗಾಗಲೇ ನಾವೆಲ್ಲರೂ ಅರಿತಿದ್ದೇವೆ. ಇಂತಹ ಶ್ರೇಷ್ಠ ಪ್ರಾಣಿ ಮಾನವ, ಬುದ್ಧಿವಂತ ಪ್ರಾಣಿ ಮಾನವ ಎಂದು ನಮಗೆ ಗೊತ್ತಿದ್ದರೂ ಸಹ ಪ್ರಾಣಿಗಳಿಗಿಂತಲೂ ನಾವು ಬಹಳಷ್ಟು ಕೆಳಮಟ್ಟದಲ್ಲಿ ಬದುಕುತ್ತಿದ್ದೇವೆ ಎಂಬುದನ್ನು ಒಂದು ಕಡೆ ವಿಚಾರ ಮಾಡ್ಬೋದು. ಹಾಗಾದರೆ ಮನುಷ್ಯ ಕೆಳಮಟ್ಟದಲ್ಲಿ ಬದುಕಲಿಕ್ಕೆ ಕಾರಣ ಏನು? ಅವನ ಮನಸ್ಸು, ಆ ಮನಸ್ಸಿನ ಆಸೆ. ಆ ಆಸೆ ದುರಾಸೆಯಾಗಿ ಮನುಷ್ಯನನ್ನ ಈ ಪ್ರಾಣಿಗಳಿಗಿಂತಲೂ ಕೆಳಮಟ್ಟಕ್ಕೆ ಒಯ್ಯುತ್ತಿದೆ ಎಂಬುದನ್ನು ನಾವಿಲ್ಲಿ ಚಿಂತನೆ ಮಾಡಬೇಕಾಗುತ್ತೆ. ಆದ್ದರಿಂದಲೇ ಈ ಮಾನವ ದಾಸತನದಿಂದ ಈಶತನಕ್ಕೆ ಏರಬೇಕಾದ್ರೆ ಅವನ ಮನಸ್ಸನ್ನು ಅವನು ಹಿಡಿತದಲ್ಲಿ ಇಟ್ಟುಕೊಳ್ಬೇಕು. ಅಥವಾ ಆ ಮನಸ್ಸನ್ನ ಪಾರಮಾರ್ಥಿಕದ ಕಡೆಗೆ, ತತ್ವದ ಕಡೆಗೆ, ಧರ್ಮದ ಕಡೆಗೆ, ಸಮಾಜ ಸೇವೆಯ ಕಡೆಗೆ ಆ ಮನಸ್ಸನ್ನು ತೆಗೆದುಕೊಂಡು ಹೋದರೆ ಕೆಳಮಟ್ಟದಲ್ಲಿ ಹೋಗುವಂತಹ ಮನಸ್ಸು ಮೇಲ್ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ. ಮನುಷ್ಯ ತ್ರಿಕರಣಗಳಿಂದಾಗಿದ್ದಾನೆ: ತನು, ಮನ, ಆತ್ಮ. ತನುವಿನ ಪೋಷಣೆಗೆ ಪ್ರತಿನಿತ್ಯ ನಾವು ಅನ್ನವನ್ನು ತೆಗೆದುಕೊಳ್ಳುತ್ತೇವೆ. ಮನಸ್ಸಿನ ಪೋಷಣೆಗೆ ಅದು ಹಿಡಿತದಲ್ಲಿ ಬರಬೇಕಾದ್ರೆ ನಾವು ಪ್ರತಿ ದಿನವೂ ಸಹ ಅದಕ್ಕೆ ಜ್ಞಾನವನ್ನು ಕೊಡಲೇಬೇಕು. ಹಾಗೆ ಆತ್ಮದ ಪೋಷಣೆಗೆ ನಾವು ಧ್ಯಾನವನ್ನು ಮಾಡಲೇಬೇಕು. ಶಿವಯೋಗಕ್ಕೆ ನಾವು ಹೋಗಲೇಬೇಕಾಗ್ತದೆ.
ನಾವು ಪ್ರತಿನಿತ್ಯ ಏನು ಮಾಡ್ತಾ ಇದ್ದೇವೆ? ಕೇವಲ ಶರೀರದ ಪೋಷಣೆಯನ್ನು ಹೆಚ್ಚು ಮಾಡ್ತಾ ಇದ್ದೇವೆ, ಮನಸ್ಸಿನ ಪೋಷಣೆಯನ್ನು ಮಾಡ್ತಾ ಇಲ್ಲ. ಆತ್ಮದ ಪೋಷಣೆಯು ಸಹ ತುಂಬ ಗೌಣವಾಗಿ ಬಿಟ್ಟಿದೆ. ಆ ಕಾರಣವಾಗಿಯೇ ಮನುಷ್ಯ ಪ್ರಾಣಿಗಳಿಗಿಂತ ಕೀಳಾಗಿ ವರ್ತನೆ ಮಾಡಲಿಕ್ಕೆ ಒಂದು ಉದಾಹರಣೆ ಎಂಬುದಾಗಿ ನಾವಿಲ್ಲಿ ಗಮನಿಸಬಹುದು. ಆದ್ರಿಂದಲೇ ಈ ತನುವಿನ ಪೋಷಣೆಯ ಜೊತೆಗೆ ಮನಸ್ಸಿನ ಪೋಷಣೆಯಾಗಬೇಕು. ಅಂತಹ ಮನಸ್ಸು ನಾವು ಹೇಗಿಟ್ಕೋಬೇಕಾಗ್ತದೆ? ಮನಸ್ಸಿದೆ, ಮನಸ್ಸುಳ್ಳವನೇ ಮಾನವ. ಮನುಷ್ಯ ಅಂತ ಹೆಸರು ಬರಲಿಕ್ಕೆ ಇಲ್ಲಿ ಮನಸ್ಸು ಪ್ಲಸ್ ಉಳ್ಳವನೇ ಮನುಷ್ಯ ಎಂದು ಕರೆಯಲ್ಪಡ್ತಾ ಇದೆ. ಇಂತಹ ಮನಸ್ಸುಳ್ಳವ ಮಾನವ ಆ ಮನಸ್ಸನ್ನು ನಿಗ್ರಹಿಸಿಕೊಂಡು ದೇವ ಮಾನವನಾಗಬಹುದು, ಮಹಾಮಾನವನಾಗಬಹುದು. ಅಂತಹ ಮನುಷ್ಯ ಮನಸ್ಸನ್ನು ನಿಗ್ರಹಿಸಿಕೊಳ್ಳುವಂತಹ ಹಲವು ಉಪಾಯಗಳನ್ನು ಸಹ ಆತ ಕಂಡುಕೊಳ್ತಾ ಇದ್ದಾನೆ. ಅದಕ್ಕಾಗಿಯೇ ಶರಣ ಧರ್ಮದಲ್ಲಿ ಬಹಳ ಮಾರ್ಮಿಕವಾಗಿ ಹೇಳಬೇಕಂದ್ರೆ ಮೂರು ಮುಖ್ಯ ಪದ್ಧತಿಗಳನ್ನು ನಮಗೆ ಹಾಕಿಕೊಟ್ರು ಮನಸ್ಸನ್ನು ನಿಗ್ರಹಿಸಿಕೊಳ್ಳಲಿಕ್ಕೆ. ಮುಖ್ಯವಾಗಿ ಕಾಯಕ, ದಾಸೋಹ ಹಾಗೂ ಶಿವಯೋಗ. ಕಾಯಕದಲ್ಲಿ ಮನಸ್ಸು ತಲ್ಲಿನಾದರೆ ಒಂದು ದುಡಿಮೆಯೂ ಆಗ್ತದೆ, ಇನ್ನೊಂದು ಆರ್ಥಿಕ ಸಬಲರಾಗ್ತೇವೆ. ಜೊತೆಗೆ ಒಂದು ಕಡೆ ಮನಸ್ಸನ್ನು ತೊಡಗಿಸಿಕೊಂಡಾಗ ನಮ್ಮ ಮನಸ್ಸು ಕೆಳಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೊಂದು ದಾಸೋಹವನ್ನು ಮಾಡೋದ್ರಿಂದ ಸಮಾನತೆ ಬರ್ತದೆ, ಸಮಾಜದ ಮೇಲು ಕೀಳು ತಾರತಮ್ಯಗಳು ಬ್ಯಾಲೆನ್ಸ್ ಆಗ್ತವೆ. ಆದ್ದರಿಂದಲೇ ನಾವು ದಾಸೋಹವನ್ನು ಮಾಡಬೇಕಾಗ್ತದೆ. ಇಲ್ಲದವರಿಗೆ ಇಂಥವರು ಸಹ ಸಹಾಯವನ್ನು ಮಾಡಿ ಅವರಿಗೆ ಮೇಲೆತ್ತುವಂತಹ ಕೆಲಸವೂ ದಾಸೋಹದಿಂದ ಆಗ್ತದೆ. ಇನ್ನು ಶಿವಯೋಗವೆಂತರೂ ಪೂರ್ತಿ ಮನಸ್ಸನ್ನು ನಿಗ್ರಹಿಸಿಕೊಳ್ಳಲಿಕ್ಕೆ, ಈ ಒಂದು ದೇಹ ಒಂದು ಒಳ್ಳೆಯ ಮಾರ್ಗಕ್ಕೆ ಹೋಗಲಿಕ್ಕೆ, ಜೊತೆಗೆ ನಮ್ಮ ಭಾವವು ಪ್ರಕಾಶಗೊಳ್ಳಲಿಕ್ಕೆ, ಜ್ಞಾನವೃದ್ಧಿ ಆಗಲಿಕ್ಕೆ, ಮುಕ್ತಿಯನ್ನು ಪಡೆಯಲಿಕ್ಕೆ, ಶಾಂತಿಯನ್ನು ಪಡೆಯಲಿಕ್ಕೆ ನಾವು ಪ್ರತಿನಿತ್ಯ ಶಿವಯೋಗವನ್ನು ಮಾಡಲೇಬೇಕಾಗ್ತದೆ. ಹೀಗೆ ಈ ಮೂರನ್ನು ನಾವು ತೆಗೆದುಕೊಂಡಾಗ ಮೂಲವಾಗಿ ನಾವು ಮನಸ್ಸನ್ನೇ ಇಲ್ಲಿ ಎತ್ತಿ ಎತ್ತಿ ಹೇಳ್ತಾ ಹೋಗ್ತೇವೆ. ಕಾರಣ ಆ ಮನಸ್ಸು ಹಾಳು ಮಾಡ್ತದೆ ನಮ್ಮನ್ನು, ಹಾಗೆ ಉದ್ಧಾರನೂ ಮಾಡ್ತದೆ. ಆದ್ದರಿಂದಲೇ ಹಾಗಾದರೆ ಮನಸ್ಸಿದೆಯಾ, ಮನಸ್ಸು ಅಂದರೆ ಏನು ಎಂಬುದನ್ನು ನಾವು ವಿಚಾರ ಮಾಡಿದರೆ, ಸಂಕಲ್ಪ ವಿಕಲ್ಪವನ್ನು ಮಾಡುವಂತಹ ಒಂದು ಅಂತರ್ ಇಂದ್ರಿಯ ಮನಸ್ಸು ಎಂದು ನಾವು ಹೇಳಬಹುದು. ಇಂತಹ ಒಂದು ಮನಸ್ಸಿನಿಂದ, ಆ ಮನಸ್ಸಿನ ಹತೋಟಿಯಿಂದ ಅವಿರಳ ಜ್ಞಾನಿಯಾಗ್ತಾನೆ ಒಬ್ಬ ಮನುಷ್ಯ. ಅವಿರಳ ಜ್ಞಾನಿಯಾಗಲಿಕ್ಕೆ ಸಾಧ್ಯ. ಇದಕ್ಕೆ ಶರಣ ಪರಂಪರೆಯ ಉದಾಹರಣೆಗಳನ್ನು ನಾವು ತೆಗೆದುಕೊಳ್ಳಬಹುದು. ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಸಮಗಾರ ಹರಳಯ್ಯ, ಒಕ್ಕಲಿಗ ಮುದ್ದಣ್ಣ, ತುರುಗಾಹಿ ರಾಮಣ್ಣ, ಅಥವಾ ಶಿವಶರಣೆ ಸತ್ಯಕ್ಕ, ಒಬ್ಬ ಕಸ ಗುಡಿಸುವಂತಹ ಶಿವಭಕ್ತರ ಮನೆಯ ಕಸ ಗುಡಿಸುವಂತಹ ಕಾಯಕವನ್ನು ಹಮ್ಮಿಕೊಂಡ ಒಬ್ಬ ಸತ್ಯಕ್ಕನು ಸಹ ಇಂತಹ ಒಂದು ಮನಸ್ಸಿನ ನಿಗ್ರಹಿತಿಯಿಂದ ಅವಳು ಮೇಲೆ ಬರಲಿಕ್ಕೆ ಸಾಧ್ಯ ಆಗಿದೆ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಆದ್ದರಿಂದಲೇ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಂಡವ ಅವಿರಳ ಜ್ಞಾನಿಯಾಗ್ತಾನೆ, ಮನಸ್ಸಿನ ಚಂಚಲತೆಗೆ ಸಿಲುಕಿದವ ಅಜ್ಞಾನಿ ಆಗ್ತಾನೆ. ಅಜ್ಞಾನಿ, ಸುಜ್ಞಾನಿ, ನಾವು ಎರಡು ಜನರನ್ನ ಈ ಸಮಾಜದಲ್ಲಿ ಗುರುತಿಸಬಹುದಾಗಿದೆ. ಇದನ್ನ ಒಂದು ಕಡೆ ಹೇಳ್ತಾ ಇದ್ದಾರೆ ಶರಣರು, ಸಕಲೇಂದ್ರಿಯಗಳಲ್ಲಿ ವಿಕಾರಿಸುವ ಮನವ ಸೆಳೆದು ನಿಂದಾತನೇ ಸುಖಿ, ಪಂಚೇಂದ್ರಿಯಗಳಿಚ್ಛೆಯಲ್ಲಿ ಕೀಳು ಮನಂಗೊಂಡು ಸುಳಿವಾತನೇ ದುಃಖಿ. ಮನವು ಬಹಿರ್ಮುಖವಾಗಲು ಮಾಯಾ ಪ್ರಪಂಚಿ, ಮನವು ಅಂತರ್ಮುಖವಾದೊಡೆ ಅವಿರಳ ಜ್ಞಾನಿ, ಮನವು ಮಹದಲ್ಲಿ ನಿಂದಿರಲಾತ ಮುಕ್ತನು, ಮನೋರ್ಲಯವಾದಡೆ ಸೌರಾಷ್ಟ್ರ ಸೋಮೇಶ್ವರ ಲಿಂಗದಲ್ಲಿ ಅಭೇದ್ಯನು. ಮನೋರ್ಲಯವಾದಡೆ ಸೌರಾಷ್ಟ್ರ ಸೋಮೇಶ್ವರ ಲಿಂಗದಲ್ಲಿ ಅಭೇದ್ಯನು. ನೋಡಿ ಎಷ್ಟು ಸುಂದರವಾಗಿದೆ ಈ ವಚನ. ಸಕಲ ಇಂದ್ರಿಯಗಳನ್ನು ಸಹ ವಿಕಾರಿಸುವಂತಹದ್ದೇ ಮನಸ್ಸು ಆಗಿದೆ. ಅದನ್ನ ಹಿಡಿದಿಟ್ಟುಕೊಂಡವನೇ ಸುಖಿ ಆಗಿರ್ತಾನೆ. ಪಂಚ ಇಂದ್ರಿಯಗಳನ್ನು ಸಹ ಹತೋಟಿಯಲ್ಲಿಟ್ಟುಕೊಂಡು ಇದ್ದವನು ಸುಖಿ, ಇಲ್ಲದವನು ದುಃಖಿ ಆಗ್ತಾನೆ. ಆದ್ದರಿಂದಲೇ ಮನವು ಬಹಿರ್ಮುಖವಾದರೆ ಈ ಮಾಯಾ ಪ್ರಪಂಚಕ್ಕೆ ಬೀಳ್ತೇವೆ, ಮನಸ್ಸು ಅಂತರ್ಮುಖವಾದರೆ ಪರಮಾತ್ಮನಲ್ಲಿ ಒಡವೆರೆದು ಒಂದಾಗುತ್ತೇವೆ, ಮುಕ್ತಿಯನ್ನು ಪಡೆದುಕೊಳ್ಳುತ್ತೇವೆ ಎಂಬುದನ್ನು ನಾವು ಆಲೋಚಿಸಬೇಕಾಗಿದೆ. ಇಂತಹ ಒಂದು ಮನಸ್ಸನ್ನು ನಾವು ಹೇಗೆ ಇಟ್ಟುಕೊಳ್ಬೇಕು ಎಂಬುದಕ್ಕೆ ಆದಯ್ಯ ಶರಣರು ಬಹಳ ಮಾರ್ಮಿಕವಾಗಿ ನಮಗೆ ಉತ್ತರವನ್ನು ಹೇಳ್ತಾ ಇದ್ದಾರೆ. ಪುಣ್ಯ ಪಾಪ, ಸುಖ ದುಃಖ ಇವೆರಡೂ ಸಹ ಮನಸ್ಸನ್ನೇ ಅವಲಂಬಿಸಿವೆ. ನಾವೇನು ಮಾಡ್ತೇವೆ, ತೀರ್ಥಕ್ಷೇತ್ರಗಳಿಗೆ ಹೋಗಿ ಸ್ನಾನ ಮಾಡಿದರೆ ನಾವು ಪುಣ್ಯವಂತರಾಗ್ತೇವೆ ಅಂತ ತಿಳ್ಕೊಂಡಿದ್ದೇವೆ. ನೋಡಿ, ತೀರ್ಥಕ್ಷೇತ್ರಗಳಿಗೆ ಹೋಗಿ ಸ್ನಾನವನ್ನು ಮಾಡಿದರೆ ನಾವು ಪುಣ್ಯವಂತರಾಗುವುದಿಲ್ಲ. ನೀರಿನಲ್ಲಿ ಜಳಕ ಮಾಡುವುದರಿಂದ ನಾವು ಸ್ವಚ್ಛ ಆಗಬಹುದೇ ವಿನಃ ಪುಣ್ಯವಂತರಾಗಲಿಕ್ಕೆ ಸಾಧ್ಯವಿಲ್ಲ. ಪುಣ್ಯ ಬರಬೇಕಾದ್ರೆ ನಾವೇನು ಮಾಡಬೇಕು? ದಾನ ಧರ್ಮ ದಾಸೋಹಗಳನ್ನು ಮಾಡಬೇಕು. ಆದ್ದರಿಂದಲೇ ಈ ಪುಣ್ಯ ಪಾಪ ಅನ್ನುವುದು ಮೈಗೆ ಅಂಟಿಕೊಂಡಿರುವ ಕೆಸರಲ್ಲ, ಮನಸ್ಸಿಗೆ ಸಂಬಂಧಪಟ್ಟಿರುವಂತಹ ವಿಚಾರ. ಇದನ್ನೇ ಒಂದು ಕಡೆ ಹೇಳ್ತಾ ಇದ್ದಾರೆ, ಪುಣ್ಯ ಪಾಪಗಳ ನರಿಯದ ಮೊದಲು ಅನೇಕ ಭವಂಗಳಲ್ಲಿ ಬಂದೆನಯ್ಯ. ಇದು ಕಾರಣ ಏನು? ಚಂಚಲವಾದ ಮನಸ್ಸು, ಚಂಚಲವಾದ ಮನಸ್ಸು. ಆದ್ದರಿಂದಲೇ ಪುಣ್ಯ ಮಾಡಬೇಕಾದ್ರೂ ಪಾಪ ಮಾಡಬೇಕಾದ್ರೂ ಅದಕ್ಕೆ ಮೂಲ ಕಾರಣ ಯಾವುದಪ್ಪ? ಮನಸ್ಸು, ಮನಸ್ಸು. ಆ ಮನಸ್ಸಿನ ರಕ್ಷಣಾ ಕಾರ್ಯಕ್ಕೆ ಹೆಂಗೆ ಮಾಡಬೇಕು? ಪೊಲೀಸರಿಗೆ ನಾವು ಅದನ್ನು ಹೋಲಿಸ್ಬೇಕಾಗ್ತದೆ. ಮನಸ್ಸನ್ನು ರಕ್ಷಣೆ ಮಾಡಬೇಕಾದ್ರೆ ಪೊಲೀಸರಿಗೆ ನಾವು ಹೋಲಿಸ್ಬೇಕಾಗ್ತದೆ. ಪೊಲೀಸರು ಹೇಗೆ ಕಳ್ಳರನ್ನು ರಕ್ಷಣೆಯೂ ಮಾಡ್ತಾರೆ, ಹಾಗೆ ಈ ಮನಸ್ಸನ್ನು ನಾವು ರಕ್ಷಣೆ ಮಾಡಬೇಕು, ಸದಾ ಎಚ್ಚರಿಕೆಯಲ್ಲಿದ್ದು ನಾವು ರಕ್ಷಣೆಯನ್ನು ಮಾಡಬೇಕು. ಈಗ ನೋಡ್ರಿ, ಒಂದು ಉದಾಹರಣೆಗೆ, ಈಗ ಕಳ್ಳ ಯಾವುದೋ ಒಬ್ಬ ವ್ಯಕ್ತಿ ಕಳ್ಳತನ ಮಾಡಿ ಸಿಕ್ಕಾಕೊಂಡ್ಬಿಡ್ತಾನೆ. ಪೊಲೀಸ್ನವ್ರು ಏನು ಮಾಡಬೇಕು? ಆ ಕಳ್ಳನನ್ನು ರಕ್ಷಣೆ ಮಾಡಬೇಕು. ಅವ್ರು ಕಷ್ಟಪಟ್ಟು ಆ ಕಳ್ಳನನ್ನು ರಕ್ಷಣೆ ಮಾಡ್ತಾರೆ. ಅವನೆಲ್ಲೆಲ್ಲಿ ತಪ್ಪಿಸ್ಕೊಂಡು ಹೋಗಬಾರ್ದು ಅಂತ ಹೇಳಿ ದಿಗ್ಬಂಧನ ಹಾಕಿ ಅವನಿಗೆ ಒಂದು ವಿಧಿಯನ್ನು ಹಾಕಿಬಿಟ್ಟು ಆ ಕಣ್ ತಪ್ಪಿಸ್ಕೊಂಡು ಹೋಗಬಾರ್ದು ಅಂತ ಹೇಳಿ ಅವನನ್ನು ರಕ್ಷಣೆ ಮಾಡ್ತಾರೆ. ಅದೇ ಪೊಲೀಸರು ಕಳ್ಳ ಸಿಕ್ಕಾಗ ಪೊಲೀಸರು ಆ ಕಳ್ಳನನ್ನ ರಕ್ಷಣೆ ಮಾಡ್ತಾರೆ. ಹಾಗೆ ರಾಜ್ಯಪಾಲರು ರಾಷ್ಟ್ರಪತಿಗಳು ಬಂದಾಗ ಅವ್ರ ಸುತ್ತಲೂ ಸಹ ಪೊಲೀಸರು ಕಾವಲು ಇರ್ತಾರೆ. ಇಲ್ಲಿ ರಾಜ್ಯಪಾಲರು ಹೇಳಿದಂತೆ ಪೊಲೀಸರು ಕಾಯ್ತಾರೆ, ಪೊಲೀಸರು ಕೇಳಬೇಕಾಗ್ತದೆ. ಆದರೆ ಅಲ್ಲಿ ಪೊಲೀಸರು ಕಳ್ಳರು ಹೇಳಿದಂತೆ, ಪೊಲೀಸರು ಹೇಳಿದಂತೆ ಅಲ್ಲಿ ಕಳ್ಳರು ಕೇಳಬೇಕಾಗುತ್ತೆ. ಇಲ್ಲಿ ರಾಜ್ಯಪಾಲರು ಹೇಳಿದಂತೆ ಪೊಲೀಸರು ಕೇಳಬೇಕಾಗ್ತದೆ. ಅದೇ ರೀತಿಯಾಗಿಯೇ ಒಮ್ಮೆ ಇಂತಹ ವಿಚಾರಗಳನ್ನು ನಾವಿಲ್ಲಿ ಗಮನಿಸ್ತಾ ಹೋದರೆ ಮನಸ್ಸು ಇದಕ್ಕೆ ಒಂದು ಕಾರಣೀಭೂತವಾಗಿದೆ ಎಂಬುದನ್ನು ನಾವಿಲ್ಲಿ ಚಿಂತನೆಯನ್ನು ಮಾಡಬೇಕು. ಮನಸ್ಸನ್ನು ಅಂತರ್ಮುಖವಾಗಿ ನಾವು ಮಾಡಿಕೊಳ್ಬೇಕು. ಅಂತರ್ಮುಖ ಮಾಡಿಕೊಂಡಾಗ ಅರಿಷಡ್ವರ್ಗಗಳನ್ನು ನಾವು ಹತೋಟಿಯಲ್ಲಿಟ್ಟುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಅರಿಷಡ್ವರ್ಗಗಳು ಎಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಈ ಅರಿಷಡ್ವರ್ಗಗಳೇ ಮನಸ್ಸನ್ನು ಹಾಳು ಮಾಡಲಿಕ್ಕೆ ಸಾಧ್ಯ. ಮನಸ್ಸಿನಿಂದ ಮನುಷ್ಯನು ಸಹ ಹಾಳಾಗ್ತಾ ಇದ್ದಾನೆ. ಆ ಮನಸ್ಸು ತಾಮ್ರದ ಪಾತ್ರೆ ಇದ್ದಂತೆ ಅಂತ ಒಂದ್ಸಲ ಹೇಳ್ಬೋದ್ರಿ ನಾವು. ತಾಮ್ರದ ಪಾತ್ರೆ ಪ್ರತಿನಿತ್ಯ ನಾವು ತಿಕ್ಕಿ ತಿಕ್ಕಿ ತೊಳಿತಾ ಇದ್ರೆ ಅದು ತಳತಳ ಪಳಪಳ ಅಂತ ಹೊಳಿತಾ ಇರ್ತದೆ. ಅದೇ ರೀತಿಯಾಗಿಯೇ ಅದನ್ನು ತಿಕ್ಕದೇ ಇದ್ದರೆ, ತೊಳೆದೇ ಇದ್ದರೆ ಅದು ಹಾಗೆ ಕಿಲುಬುಗಟ್ಟಿ ಕಪ್ಪಾಗಿ ಕುತ್ಕೊಳ್ತದೆ. ಅದನ್ನು ನಮಗೆ ಮುಟ್ಲಿಕ್ಕೂ ಒಂಥರ ಅನಿಸ್ತದೆ, ಅಥವಾ ಹಾಲು ಕಾಸ್ಲಿಕ್ಕೂ ಅದಾಗೋದಿಲ್ಲ. ಅದೇ ರೀತಿಯಾಗಿಯೇ ಈ ಮನಸ್ಸನ್ನು ಸಹ ನಾವು ಪ್ರತಿನಿತ್ಯ ತಿಕ್ಕಿ ತೊಳಿತಾ ಇರಬೇಕು. ಜ್ಞಾನದ ಒಂದು ನೀರಿನಲ್ಲಿ ಆ ಮನಸ್ಸನ್ನು ಪ್ರತಿನಿತ್ಯ ತಿಕ್ಕಿ ತೊಳಿತಾ ಇರಬೇಕು. ಇಲ್ಲದೆ ಇದ್ದರೆ, ಸುಮ್ಮನೆ ಬಿಟ್ಬಿಟ್ರೆ ಮನಸ್ಸು ಏನಾಗ್ತದೆ? ಕಿಲುಬುಗಟ್ತದೆ. ಕಿಲುಬುಗಟ್ಟಿದಾಗ ನೀವು ಮಾಡಬಾರ್ದೆಲ್ಲ ಮಾಡ್ತೀರಿ. ಆದ್ದರಿಂದಲೇ ಆ ಕಿಲುಬುಗಟ್ಟಬಾರ್ದಪ್ಪ ಮನಸ್ಸು ಅಂತ ಹೇಳಿದರೆ ಅದನ್ನು ಸಜ್ಜನರ ಸಂಘದಲ್ಲಿ ಮನಸ್ಸನ್ನು ನಿಲ್ಲಿಸಬೇಕಾಗ್ತದೆ. ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವದು ಬಚ್ಚಲ ರೊಜ್ಜಿನಂತಿಹುದು ಸರ್ವಜ್ಞ. ನಾವು ಯಾವಾಗಲೂ ಸಜ್ಜನರ ಸಂಘದಲ್ಲಿರಬೇಕು, ದುರ್ಜನರ ಸಂಘಕ್ಕೆ ಹೋಗಬಾರ್ದು. ದುರ್ಜನರ ಸಂಘದಲ್ಲಿದ್ದರೆ ಮನಸ್ಸು ಕಿಲುಬುಗಟ್ಟಿ ಬಿಡ್ತದೆ. ಸಜ್ಜನರ ಸಂಘದಲ್ಲಿದ್ದರೆ ಮನಸ್ಸು ತಾಮ್ರದ ಪಾತ್ರೆಯಂತೆ ತಳತಳ ಹೊಳಿತದೆ, ಪಳಪಳ ಹೊಳಿತದೆ. ಈ ದೇಹಕ್ಕೆ ಆಹಾರ ಎಷ್ಟು ಅವಶ್ಯಕತೆ ಇದೆಯೋ ಮನಸ್ಸಿಗೆ ಅಷ್ಟೇ ಅವಶ್ಯಕತೆ ಇದೆ ಜ್ಞಾನ, ಸಜ್ಜನರ ಸಂಘ. ಇದನ್ನೇ ಒಂದು ಕಡೆ ಮಹಾತ್ಮರು ಹೇಳ್ತಾ ಇದ್ದಾರೆ.
ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದೊಡೆ ಮಡಿವಾಳನಿಗೆ ಇಕ್ಕುವುದು, ಮನದ ಮೈಲಿಗೆಯ ತೊಳೆಯಬೇಕಾದರೆ ಕೂಡಲ ಸಂಗನ ಶರಣರೊಡಗೂಡಿ ಅನುಭಾವವ ಮಾಡುವುದು, ಅನುಭಾವವ ಮಾಡುವುದು. ಮನಸ್ಸು ಮಾಸಿದ್ರೆ ನಾವೇನು ಮಾಡಬೇಕು? ಶರಣರ ಸಂಘದಲ್ಲಿ ಇರಬೇಕು, ಸಜ್ಜನರ ಸಂಘದಲ್ಲಿ ಇರಬೇಕು. ತಲೆ ಮಾಸಿದರೆ ಸೋಪು ಸೀಗೆಕಾಯಿ ನೀರು ಹಾಕಿ ತೊಳೆದುಕೊಳ್ಳುವಂತೆ ಈ ಮನಸ್ಸು ಮಾಸಿದರೆ ಮನಸ್ಸನ್ನು ನಿಗ್ರಹಿಸಿಕೊಳ್ಳಲಿಕ್ಕೆ ನಾವು ಶರಣರ ಸಂಘ ನಮಗೆ ಅವಶ್ಯಕತೆಯಾಗಿ ಬೇಕಾಗಿದೆ. ಅದಕ್ಕೆ ಹೇಳೋದು ಮನಸ್ಸುಳ್ಳವ ಮಾನವ. ಮಾನವನ ಪ್ರಗತಿಗೆ ವಿಗತಿಗೆ ಮನಸ್ಸೇ ಕಾರಣ, ಮನಸ್ಸಿನ ಹತೋಟಿಯೇ ಕಾರಣ. ಒಂದು ಉದಾಹರಣೆ ನೋಡ್ರಿ, ಈ ಮನಸ್ಸನ್ನ ಮಂಗಕ್ಕೆ ಹೋಲಿಸ್ತಾರೆ ಶರಣರು. ಹಾಗೆ ಕೋತಿಗೆ ಹೋಲಿಸೋದ್ರ ಜೊತೆಗೆ ನಾಯಿಗೂ ಹೋಲಿಸ್ತಾರೆ. ಈ ಮನಸ್ಸನ್ನ ನಾಯಿಗೂ ಹೋಲಿಸ್ತಾರೆ. ತರಚು ಗಾಯವ ಕೆರೆದು ಹುಣ್ಣು ನಾ ಆಗಿಪ್ಪುದು ಕಪಿ, ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ ದರೆಯೆಲ್ಲವನು ಶಪಿಸಿ ಮನದಿ ನರಕವ ನಿಲ್ಲಿಸಿ ನರಳುವುದು ಬದುಕೇನೋ ಮಂಕುತಿಮ್ಮ ಮಂಕುತಿಮ್ಮ. ಹೇಗೆ ಆ ಒಂದು ಕಪಿ ಈ ಒಂದು ತನ್ನ ಶರೀರವನ್ನು ತರ್ಚಿ ತಚ್ಕೊಂಡು ತಚ್ಕೊಂಡು ತಾನೇ ಗಾಯ ಮಾಡ್ಕೊಳ್ತದೋ, ಎಲ್ಲದನ್ನು ಇಡೀ ಜಗತ್ತನ್ನೇ ಶಪಿಸುವಂತೆ ಮಾಡ್ತದೋ, ಅದೇ ರೀತಿಯಾಗಿ ಮಾನವನು ಏನು ಮಾಡ್ತಾನೆ, ತನ್ನ ಮನಸ್ಸನ್ನು ನಿಗ್ರಹ ಮಾಡಿಕೊಳ್ಳಲಾರದೆ ಅದನ್ನು ಕಾಮ ಕ್ರೋಧಾದಿಗಳಿಗೆ ಹರಿಸ್ಬಿಟ್ಟು ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಎಂದು ಜಗತ್ತನ್ನೇ ಶಪಿಸುತ್ತಾ ಹೋಗ್ತಾನೆ. ಹಾಗಾಗಬಾರ್ದು ಅಂತ ಹೇಳಿದರೆ ಮಾನವ ತನ್ನ ಕೊರತೆಗಳನ್ನು ಕಡಿಮೆ ಮಾಡ್ಕೋಬೇಕು, ಆಸೆಗಳನ್ನು ಕಡಿಮೆ ಮಾಡ್ಕೋಬೇಕು, ತನ್ನ ತಪ್ಪುಗಳನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಂಡು ತಪ್ಪನ್ನು ತಿದ್ದಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಕಡಬೇಕು. ಒಂದು ಹಿರಿಯರು ಒಂದು ಗಾದೆ ಮಾತು ಹೇಳ್ತಾರೆ, ಕಾಮಾಲೆ ಕಣ್ಣಿನವನಿಗೆ ಲೋಕವೆಲ್ಲ ಹಳದಿ ಕಾಣ್ತದೆ ಅಂತ ಹೇಳಿ. ಸಾಮಾನ್ಯ ಕಾಮಾಲೆ ರೋಗ ಅಂತ ನಮಗೆ ಬರ್ತದಲ್ಲ, ಜಾಂಡಿಸ್ ಕಾಯಿಲೆ ಅಂತ ಅದಕ್ಕೆ ಕರೀತಾರೆ. ಆ ಜಾಂಡಿಸ್ ಬಂದಾಗ ಕಣ್ಣು ಹಳದಿ ಆಗ್ತದೆ, ನಮ್ಮ ಉಗುರು ಹಳದಿ ಆಗ್ತದೆ, ಮೈಯೆಲ್ಲವೂ ಸಹ ಹಳದಿ ಅಂಶವನ್ನು ಒಳಗೊಂಡಿರ್ತದೆ. ಅದು ಒಂದು ರೀತಿಯ ರೋಗ. ಅವನು ಕಣ್ಣು ಹಳದಿ ಆಗಿದವೆ ರೋಗ ಬಂದಾಗ ಅಂದರೆ ಅವನಿಗೆಲ್ಲವೂ ಹಳದಿನೇ ಆಗಿ ಕಾಣ್ತಾ ಇರ್ತವಂತೆ. ಅದಕ್ಕೆ ಈ ಗಾದೆ ಮಾತನ್ನ ಹೇಳಿದ್ದಾರೆ, ಸುತ್ತಮುತ್ತಲ ಜನರೆಲ್ಲ ಕೆಟ್ಟವರಾಗಿ ಕಾಣ್ತಾರೆ, ಕಾಮಾಲ ಕಣ್ಣಿನವನಿಗೆ ಲೋಕವೆಲ್ಲ ಹಳದಿ ಎಂಬುವಂತೆ. ಕೆಲವರಿಗೆ ಏನು ಮಾಡ್ತಾರೆ, ಸುತ್ತಮುತ್ತಲು ಜನನೇ ಸರಿ ಇಲ್ಲ, ಪರಿಸರನೇ ಸರಿ ಇಲ್ಲ, ಈ ಊರು ಬಿಟ್ಟು ನಾವು ಬೇರೆ ಕಡೆ ಹೋಗಬೇಕು, ಅಥವಾ ಈ ಮಠ ಸರಿ ಇಲ್ಲ, ಈ ರೀತಿ ಮಾತಾಡ್ತಾ ಇರ್ತಾರೆ. ಆದರೆ ಹಾಗಿಲ್ಲ ಈ ಜಗತ್ತಿನಲ್ಲಿ ಒಳ್ಳೆಯದೂ ಇದೆ, ಕೆಟ್ಟದೂ ಇದೆ. ದೃಷ್ಟಿಯಂತೆ ಸೃಷ್ಟಿ. ನಮ್ಮ ದೃಷ್ಟಿ ಸರಿ ಇದ್ದರೆ ಎಲ್ಲವೂ ಸಹ ಸರಿಯಾಗಿ ಕಾಣ್ತದೆ. ಆದ್ದರಿಂದಲೇ ಮೊದಲು ನಮ್ಮ ಮನಸ್ಸನ್ನು ಸರಿ ಮಾಡಿಕೊಂಡ್ರೆ, ಸಜ್ಜನರ ಸಂಘದಲ್ಲಿ ನಾವಿದ್ದರೆ ಆಗ ಏನಾಗ್ತದೆ, ಜಗತ್ತೆಲ್ಲವನ್ನ ನಾವು ಪ್ರೀತಿಸುವಂತಹ ಭಾವನೆ ನಮಗೆ ಬರ್ತದೆ. ಇದನ್ನು BASAVANNA ನವರ ಸಾಹಿತ್ಯದಲ್ಲಿ ನಾವು ಕಾಣ್ಬೋದು. ಅವ್ರು ಹೇಳ್ತಾ ಇದ್ದಾರೆ, ಇವನಾರವ ಇವನಾರವ ಇವನಾರವನೆಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ.
ಇವನ್ಯಾರು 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 ಎನ್ನುವುದು ಜಾತಿ ಅನ್ಸ್ಕೊಂಡ್ರೆ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನುವುದು ಧರ್ಮ ಎನ್ನಿಸಿಕೊಳ್ಳುತ್ತದೆ. ನಾವೆಲ್ಲರೂ ನಮ್ಮವರು ಎಂದು ತಿಳಿದುಕೊಳ್ಳುವಂತಹ ಭಾವನೆ ನಮಗೆ ಯಾವಾಗ ಬರ್ತದೆ, ಆಗ ನಾವು ಶರಣರ ದಾರಿಗೆ ಬರಲಿಕ್ಕೆ ಸಾಧ್ಯ. ಇಡೀ ಜಗತ್ತೆಲ್ಲವೂ ಪರಮಾತ್ಮನದೇ ಸೃಷ್ಟಿ. ನಾನು ಹೇಗೆ ಪರಮಾತ್ಮನಿಂದ ಹುಟ್ಟಿದ್ದೇನೆಯೋ ಈ ಜಗತ್ತಿನ ಸೃಷ್ಟಿಯೆಲ್ಲವೂ ಅವನಿಂದಲೇ ಆಗಿದೆ ಅಂದ ಮೇಲೆ ನಾವು ಯಾಕೆ ಬೇರೆಯವರನ್ನು ದ್ವೇಷ ಮಾಡಬೇಕು, ಮೋಸ ಮಾಡಬೇಕು, ಕಳ್ಳತನ ಮಾಡಬೇಕು? ಆದ್ರಿಂದಲೇ ಅವರನ್ನೂ ಸಹ ಪ್ರೀತಿಸುವಂತಹ ಗುಣ ನಮಗೆ ಬರಬೇಕು. ಆಗ ನಾವು ದೇವರನ್ನು ಪ್ರೀತಿಸಿದಂತೆ ಆಗ್ತದೆ. ಇದು ಶರಣರ ವಿಚಾರಧಾರೆ. ನಾವು ಕೇವಲ ಹೋಗಿ ಎಲ್ಲ ಒಂದು ಕಡೆ ಪೂಜೆ ಮಾಡೋದು, ಇಲ್ಲಿ ಬಂದು ಬೇರೆಯವರಿಗೆ ದ್ವೇಷ ಮಾಡೋದು, ಮೋಸ ಮಾಡೋದು ಮಾಡಿದರೆ ಪರಮಾತ್ಮ ಒಲಿಯುವುದಿಲ್ಲ. ಬದುಕೆಲ್ಲವೂ ಬರೇ ಕಿತ್ತಾಟ ಆಗಬಾರ್ದು, ಬದುಕು ಹೋರಾಟ ಆಗಬೇಕು. ಯಾವುದಕ್ಕೆ? ಸತ್ಯಕ್ಕಾಗಿ ಹೋರಾಟ ಆಗಬೇಕು. ಬರೇ ಬಡಿದಾಟ ಆಗಬಾರ್ದು, ಬಡಿದಾಟ ಆಗಬಾರ್ದು. ಚಿಂತೆ ಸಂತಾಪಗಳು ಮನಸ್ಸಿಗೆ ವಿರೇಚಕವು, ಸಂತೋಷೋತ್ಸವಗಳೇ ಪಥ್ಯದೊಪಚಾರ, ಇಂತು ಮಂತು ನಡೆಯುತ್ತಿರುವ ಆತ್ಮ ಚಿಕಿತ್ಸೆ ಎಂತೊಡಂದೆ ಸರಿ ಮಂಕುತಿಮ್ಮ. ಚಿಂತೆ ದುಃಖ ದುಮ್ಮಾನಗಳು ಮನಸ್ಸಿನ ಕೊಳೆಯನ್ನ ಹೊರಗೆ ಹಾಕ್ತವೆ. ಆದ್ದರಿಂದಲೇ ಸಂತೋಷ ಉತ್ಸಾಹಗಳು ಮನಸ್ಸಿನ ಪಥ್ಯದ ಉಪಚಾರಗಳು. ನಾವು ಯಾವಾಗಲೂ ಸಂತೋಷವಾಗಿದ್ದರೆ, ಉತ್ಸಾಹರಹಿತವಾಗಿದ್ದರೆ ನಮ್ಮ ಮನಸ್ಸಿನಲ್ಲಿ ಒಳ್ಳೆ ಒಳ್ಳೆ ಆಲೋಚನೆಗಳು ಬರ್ತವೆ, ಜ್ಞಾನಿಯಾಗಲಿಕ್ಕೆ ಸಾಧ್ಯ. ಈ ಒಂದು ಸಂದರ್ಭದಲ್ಲಿ ಹೇಳಬೇಕಂದ್ರೆ, ಇಷ್ಟು ನಮ್ಮ ಸಮಾಜದಲ್ಲಿ ನೋಡ್ತೇವೆಲ್ಲ, ಒಳ್ಳೆ ಶ್ರೇಷ್ಠ ಸಂಗೀತ ಕಲಾವಿದರಾಗಿರ್ತಾರೆ, ಚಿತ್ರಕಲಾ ಕಲಾವಿದರಾಗಿರ್ತಾರೆ, ಹಾಗೆ ಭಾಷಣಕಾರ ಆಗಿರ್ತಾರೆ, ಸಮಾಜ ಸೇವೆಯನ್ನು ಮಾಡ್ತಾ ಇರ್ತಾರೆ. ಇಂಥವರೆಲ್ಲ ಹೆಂಗೆ ಬೆಳೀತಾ ಇದ್ದಾರೆ? ಅವರ ಮನಸ್ಸನ್ನು ನಿಗ್ರಹಿಸಿಕೊಂಡು ಒಳ್ಳೆಯ ಕಡೆಗೆ ಅವರ ಮನಸ್ಸನ್ನು ತೆಗೆದುಕೊಂಡು ಹೋಗ್ತಾ ಇರೋದ್ರಿಂದ ಆ ಜ್ಞಾನಿಗಳೆಲ್ಲರೂ ಅಷ್ಟೊಂದು ಮೇಲ್ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ. ಹಾಗಾದರೆ ನಮ್ಮ ಮನಸ್ಸನ್ನು ಹೆಂಗೆ ಇಟ್ಕೋಬೇಕು? ನಾವು ನಿರ್ಲಿಪ್ತವಾಗಿ ಇಟ್ಕೋಬೇಕು. ಬೆಳಗ್ಗೆ ಏಳಬೇಕಾದ್ರೆ ಧ್ಯಾನ ಮಾಡಿ ಏಳಿ, ರಾತ್ರಿ ಮಲಗಬೇಕಾದ್ರೂ ಧ್ಯಾನ ಮಾಡಿ ಮಲಗಿ. ಧ್ಯಾನ ಮಾಡಬೇಕಾದ್ರೆ ಪರಮಾತ್ಮನ ಮಂತ್ರವನ್ನು ನಾಮಸ್ಮರಣೆ ಮಾಡ್ತಾ ನೀವು ಕೂತ್ಕೊಂಡು ಧ್ಯಾನ ಮಾಡಿ ಮಲಗಬೇಕಾದ್ರೆ ಅಂದ್ಕೊಳ್ಳಿ, ದೇವರೇ ಈ ಸೃಷ್ಟಿಯೆಲ್ಲವೂ ನಿನ್ನದೇ ಅಂದಮೇಲೆ ಎಲ್ಲ ಜವಾಬ್ದಾರಿ ನಿಂದೆ, ನಂದೇನು ಇಲ್ಲ, ನಾನೇನು ಇದರಲ್ಲಿ ಮಾಡ್ತಾ ಇಲ್ಲ, ನೀನು ಹುಟ್ಟಿಸಿದ್ದರಿಂದ ನಾನು ಹುಟ್ಟಿದ್ದೇನೆ, ನೀನು ಮಾಡಿಸ್ತಾ ಇರೋದ್ರಿಂದ ಮಾಡ್ತಾ ಇದ್ದೇನೆ, ನೀನು ನೋಡಿಸ್ತಾ ಇರೋದ್ರಿಂದ ನೋಡ್ತಾ ಇದ್ದೇನೆ, ಆದ್ದರಿಂದಲೇ ಎಲ್ಲವೂ ನಿನ್ನದೇ, ನಿನ್ನ ಮೇಲೆ ಇದೆ, ನಾನು ಮಾತ್ರ ನಿನ್ನ ಧ್ಯಾನವನ್ನು ಮಾಡ್ತೇನೆ, ಮುಂದಿಂದೆಲ್ಲ ನಿಂದು ಅಂತ ಹೇಳಿ ಪರಮಾತ್ಮನ ಮೇಲೆ ಭಾರ ಹಾಕಿ ನೀವು ಮಲಗಬಿಡ್ರಿ, ನಿಮಗೆ ಆರಾಮಾಗಿ ನಿದ್ದೆನೂ ಬರ್ತದೆ. ಆಗ ನಾನು ಮಾಡಿದೆ ಎಂಬ ಅಹಂಕಾರನೂ ಕಡಿಮೆ ಆಗ್ತಾ ಹೋಗ್ತದೆ, ಪರಮಾತ್ಮನಿಗೆ ಪ್ರೀತಿ ಪಾತ್ರರು ಆಗ್ತೀರಿ, ಜಗತ್ತೇ ನಿಮ್ಮನ್ನು ಪ್ರೀತಿಸ್ತದೆ. ಒಂದೇ ಒಂದು ಒಳ್ಳೆಯ ಪ್ರೀತಿಯ ಮಾತು ನಿಮಗೆಲ್ಲಾದರೂ ಕೇಳ್ತು ಅಂದರೆ ನಿಮಗೆಷ್ಟು ಖುಷಿ ಆಗುತ್ತೆ.
ಇಡೀ ಜಗತ್ತೇ ನಮ್ಮನ್ನು ಪ್ರೀತಿಸ್ತದೆ ಅಂದರೆ ಅವಾಗ ನಮಗೆ ಎಷ್ಟು ಖುಷಿ ಆಗುತ್ತೆ. ಅದನ್ನು ನಾವು ವಿಚಾರ ಮಾಡಬೇಕಾಗ್ತದೆ. ಆದ್ದರಿಂದಲೇ ಪ್ರಾಣಿ, ಪಶು, ಪಕ್ಷಿ, ಕ್ರಿಮಿ, ಕೀಟ ಇವೆಲ್ಲವೂ ಸಹ ಎಷ್ಟು ಪ್ರೀತಿಯಿಂದ ಬದುಕ್ತವೆ. ಒಂದ್ಸಲ ಕಣ್ಣು ತೆಗೆದು ನಾವೆಲ್ಲ ನೋಡಬೇಕು. ಒಂದು ಗುಬ್ಬಿ, ಒಂದು ಕಾಗೆಗಳು ಅಥವಾ ಪಾರಿವಾಳಗಳು ಹೇಗೆ ಜೊತೆ ಜೊತೆಗೆ ಕುಟುಕ್ತವೆ, ತಿಂತವೆ, ಚಿನ್ನಾಟ ಆಡ್ತಿರ್ತವೆ. ಒಂದು ಕೋತಿಯನ್ನು ನೋಡಿ, ಆ ಕೋತಿ ತನ್ನ ಮರಿಗಳ ಜೊತೆಗೆ ಎಷ್ಟು ಚಿನ್ನಾಟ ಆಡ್ತಾ ಇರ್ತದೆ. ಏಕೆ? ಪ್ರೀತಿಯಿಂದಲೇ ಜಗತ್ತು ನಿಂತಿದೆ. ಆ ಪ್ರೀತಿಗೆ ಬೇಕು ಮನಸ್ಸು. ಮನಸ್ಸು ಪ್ರೇಮ ಸಾಮ್ರಾಜ್ಯದಲ್ಲಿ ಇರುವಷ್ಟು ಸಂತಸ ಬೇರೆಲ್ಲಿಯೂ ನಾವು ಪಡಿಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಲೇ ಆ ಮನಸ್ಸಿನ ಪರಿಶುದ್ಧತೆಯನ್ನೇ ನಾವು ಪ್ರೇಮ ಅಂತ ಕರಿತೀವಿ. ತಾಯಿ ಮಗುವಿನ ಪ್ರೇಮವನ್ನು ಕಾಣ್ತೇವೆ, ಗಂಡ ಹೆಂಡತಿಯ ಪ್ರೇಮವನ್ನು ಕಾಣ್ತೇವೆ, ಗುರು ಶಿಷ್ಯರ ಪ್ರೇಮವನ್ನು ಕಾಣ್ತೇವೆ, ಹಾಗೆ ರಾಷ್ಟ್ರ ಪ್ರೇಮವನ್ನು ಕಾಣ್ತೇವೆ. ಎಲ್ಲ ಪ್ರೇಮವನ್ನು ಗಮನಿಸ್ತಾ ಹೋದರೆ ಆ ಪ್ರೇಮವೇ ಪ್ರೀತಿ, ಆ ಪ್ರೀತಿಯೇ ಮನಸ್ಸು. ಪರಿಶುದ್ಧವಾದ ಮನಸ್ಸಿನಲ್ಲಿ ಪ್ರೀತಿ ಅರಳುತ್ತದೆ, ಪ್ರೇಮ ಹುಟ್ಟುತ್ತದೆ. ಆದ್ದರಿಂದಲೇ ಅದೆಲ್ಲದಕ್ಕೂ ಏನು ಮಾಡಬೇಕಪ್ಪ? ಮನಸ್ಸನ್ನು ಪರಿಶುದ್ಧವಾಗಿ ನಾವು ಇಟ್ಕೋಬೇಕಾಗ್ತದೆ. ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ ನೋಡಿ, ಹಾಸಿಗೆ ಇದ್ದಷ್ಟು ಕಾಲನ್ನು ಚಾಚಬೇಕು ಅನ್ನುವುದು ಒಂದು ಗಾದೆ ಮಾತು. ನಾವು ಎಷ್ಟಿರುತ್ತೋ ನಮ್ಮ ಜೀವನದಲ್ಲಿ ಆಸ್ತಿ, ಮನೆ, ಬಂಗಾರ, ಬೆಳ್ಳಿ, ಜ್ಞಾನ ಏನೇ ಆಗಿರ್ಬೋದು, ಎಷ್ಟಿರುತ್ತೋ ಅದರಲ್ಲಿ ನಾವು ಹಾಸಿಗಿದ್ದಷ್ಟು ಕಾಲು ಚಾಚಿ ಬದುಕಬೇಕು. ಜ್ಞಾನವನ್ನು ಅಭಿವೃದ್ಧಿ ಮಾಡ್ಕೋಬೋದು. ನೀವು ಹೆಚ್ಚು ದುಡಿಯೋದ್ರಿಂದ ಹಣ ಹೆಚ್ಚು ಬರ್ಬೋದು. ಆದರೆ ನಮ್ಮ ಮನಸ್ಸನ್ನು ನಿಗ್ರಹಿಸಿಕೊಳ್ಬೇಕಲ್ಲ, ಆ ಮನಸ್ಸನ್ನು ನಿಗ್ರಹಿಸಿಕೊಂಡಾಗ ಮಾತ್ರ ನಾವು ನೆಮ್ಮದಿಯಾಗಿರಲಿಕ್ಕೆ ಸಾಧ್ಯ ಆಗ್ತದೆ. ಅತಿ ಆಸೆಯನ್ನು ನಾವು ಮಾಡಬಾರ್ದು, ದುರಾಸೆಗೆ ನಾವು ಒಳಗಾಗಬಾರ್ದು. ರಾತ್ರಿ ಕನಸು, ದೇವರು ಒಂದ್ಸಲ ಒಬ್ರಿಗೆ ರಾತ್ರಿ ಒಂದು ಕನಸು ಬಿತ್ತಂತ. ಏನಂದ್ರೆ ದೇವರು ಪ್ರತ್ಯಕ್ಷನಾಗ್ಬಿಡ್ತಾನೆ. ದೇವರು ಪ್ರತ್ಯಕ್ಷನಾಗಿ ಹೇಳ್ತಾ ಇದ್ದಾನೆ, ನಿನ್ನ ಮೆಚ್ಚಿ ನನ್ನ ರಾಜ್ಯವಾದ ಸ್ವರ್ಗಕ್ಕೆ ಕರೆದೊಯ್ಯಲು ಬಂದಿರುವೆ, ಬಾ ನನ್ನ ಜೊತೆಗೆ ಅಂತ ಹೇಳಿ ಒಬ್ಬ ಸಂತನಿಗೆ ದೇವರು ಕನಸಿನಲ್ಲಿ ಬಂದು ಕೇಳ್ತಾ ಇದ್ದಾನೆ. ನಿನ್ನನ್ನು ಮೆಚ್ಚಿಬಿಟ್ಟೇನೆ, ನಿನ್ನ ತಪಸ್ಸನ್ನು ಮೆಚ್ಚಿಬಿಟ್ಟೇನೆ, ಬಾ ನನ್ನ ರಾಜ್ಯಕ್ಕೆ ಕರ್ಕೊಂಡು ಹೋಗ್ತೇನೆ ಅಂತ ದೇವರು ಕರೀತಾನಂತೆ. ಅದಕ್ಕೆ ಸಂತ ಹೇಳ್ತಾ ಇದ್ದಾನೆ, ಆತ ದೇವರು ಅಂತ ಇವನಿಗೆ ಗೊತ್ತಿಲ್ಲ. ಸಂತ ಕೇಳ್ದ, ಅಲ್ಲಿ ನನ್ನ ಕೆಲಸ ಏನೈತಿ? ನಿನ್ನ ರಾಜ್ಯಕ್ಕೆ ಬರ್ತಾ ಇದ್ದಾನೆ ನಾನು, ಅಲ್ಲಿ ಸುಖ ಇದೆ ಸಂತೋಷ ಇದೆ ಅಂತ ಹೇಳ್ತಾ ಇದೆಯಲ್ಲ, ನಿನ್ನ ರಾಜ್ಯಕ್ಕೆ ಬರ್ತಾನೆ, ಅಲ್ಲಿ ನನ್ನ ಕೆಲಸ ಏನಪ್ಪ? ಆಗ ದೇವ್ರು ಹೇಳ್ತಾ ಇದ್ದಾನೆ, ಸುಮ್ಮನೆ ಇರೋದು, ಸುಮ್ಮನೆ ಊಟ ಮಾಡೋದು, ಸುಮ್ಮನೆ ಮಲ್ಕೊಳ್ಳೋದು, ಸುಮ್ಮನೆ ಸೌಖ್ಯವಾಗಿ ಅಡ್ಡಾಡ್ಕೊಂಡಿರೋದು ಅಷ್ಟೇ ಕೆಲಸ ಅಲ್ಲಿ.
ಆಗ ಸಂತ ಹೇಳ್ತಾ ಇದ್ದಾನೆ, ಹಾಗಾದರೆ ನಾನು ಆ ಜಗತ್ತಿಗೆ ಬರಲ್ಲ, ನಿನ್ನ ರಾಜ್ಯಕ್ಕೆ ನಾನು ಬರಲ್ಲ ಅಂತ ಹೇಳ್ದ. ನಿಮಗೇನಾದರೂ ಹಿಂಗೆ ಯಾರಾದರೂ ಬಂದು ಕರೆದಿದ್ರೆ ನೀವು ಬೇಗನೆ ಹೋಗಕ್ಕೆ ನೋಡ್ತೀರಿ. ಯಾಕೆ? ನಮಗೆ ಕೆಲಸ ಬೇಡ, ದುಡಿಮೆ ಬೇಡ, ನಾವು ಸುಮ್ಮನೆ ಆರಾಮಾಗಿರಬೇಕು ಅನ್ನುವಂಥ ಸೋಮಾರಿಗಳ ಸಂಗನೇ ಜಾಸ್ತಿ ಆಗ್ಬಿಟ್ಟಿದೆ. ಆದರೆ ಈ ಸಂತ ಏನು ಹೇಳ್ದ, ಅಂತ ಸುಖವಾಗಿ ಇರುವಂತಹ ಜಗತ್ತು ನನಗೆ ಬೇಡ. ದೇವ್ರು ಕೇಳ್ತಾನೆ, ಎಲ್ಲರೂ ಸ್ವರ್ಗವನ್ನು ಬಯಸ್ತಾರೆ, ಸುಖವಾಗಿರ್ಲಿಕ್ಕೆ ಬಯಸ್ತಾರೆ, ನೀನ್ ಯಾಕೆ ಬರ್ತಾ ಇಲ್ಲ? ಸಂತ ಕೇಳ್ದ, ಅಲ್ಲಿಗಿಂತ ನಾನು ಇಲ್ಲೇ ಸುಖವಾಗಿದ್ದೇನೆ, ದೀನ ದಲಿತರ ನೊಂದವರ ಸೇವೆಯನ್ನು ಮಾಡ್ತಾ ಇದ್ದೇನೆ, ಬೆಂದವರ ಸೇವೆಯನ್ನು ಮಾಡ್ತಾ ಇದ್ದೇನೆ. ಅವರ ಸೇವೆ ಮಾಡಿದಾಗ ಅವರ ಕಣ್ಣಿನಲ್ಲಿ ಅರಳಿದ ಆ ಆನಂದದ ಕ್ಷಣಗಳನ್ನು ಕಂಡು ನಾನಿಲ್ಲಿ ಸಂತೋಷವಾಗಿದ್ದೇನೆ, ಸಂತೋಷವಾಗಿದ್ದೇನೆ. ಆ ಸಂತೋಷವನ್ನು ನೋಡಿ ನಿರ್ಲಿಪ್ತತೆಯನ್ನು ನಾನು ಪಡ್ಕೊಂಡಿದ್ದೇನೆ. ನಿನ್ನ ಸ್ವರ್ಗಕ್ಕಿಂತಲೂ, ಅಲ್ಲಿ ಖಾಲಿ ಪೀಲಿ ಇರುವಂತಹ ಸ್ವರ್ಗಕ್ಕಿಂತಲೂ ನನಗಿದೇ ಸ್ವರ್ಗ ಅನಿಸ್ತಾ ಇದೆ, ಆದ್ದರಿಂದ ನನಗಿದೇ ಬೇಕು, ನಾನು ನಿನ್ನ ರಾಜ್ಯಕ್ಕೆ ಬರಲ್ಲ ನಡಿ ಅಂತ ಸಂತ ಹೇಳಿಬಿಟ್ಟ ಪರಮಾತ್ಮನಿಗೆ. ಇದನ್ನೇ ಶರಣರು ಹೇಳ್ತಾ ಇದ್ದಾರೆ, ಕೈಲಾಸವೆಂಬುದು ಹಾಳು ಬೆಟ್ಟ ಕಾಣಿರೋ, ಅಲ್ಲಿರುವ ಶಿವನೊಬ್ಬ ಹೆಡ್ಡ ಕಾಣಿರೋ, ಅಲ್ಲಿರುವ ಗಣಾಧೀಶರು ಮೈಗಳ್ಳರು ಕಾಣಿರೋ. ಏಕೆಂದ್ರೆ ನಾವೆಲ್ಲ ಅನ್ಕೊಂಡಿರೋಂತಹ ಕೈಲಾಸ ಪರ್ವತ ಯಾವುದಪ್ಪ? ಹಿಮಾಲಯ ಪರ್ವತನೇ. ಅಲ್ಲಿ ಶಿವ ಇದ್ದಾನೆ, ಪಾರ್ವತಿ ಇದ್ದಾಳೆ, ಅವ್ರ ಮಕ್ಕಳಾದಂತಹ ಗಣಪತಿ, ಷಣ್ಮುಖ, ಇವನು ಯಾರ್ಯಾರೋ ಅವ್ರ ಒಡ್ಡೋಲಗ ಎಲ್ಲ ಇರ್ತದೆ. ಅಲ್ಲೇನು ಕೆಲಸ ಇರಲ್ಲ, ಕೈಲಾಸದಲ್ಲಿ ಸುಖವಾಗಿರಬಹುದು ಅನ್ನೋ ಒಂದು ಕಲ್ಪನೆ ನಮ್ಮ ತಲೆಯಲ್ಲಿ ಬೇರು ಬಿಟ್ಬಿಟ್ಟಿದೆ. ಆದರೆ ಆ ಕಲ್ಪನೆಯನ್ನು ಶರಣರು ಅಲ್ಲಗಳಿತಾ ಇದ್ದಾರೆ ನೋಡಿ. ಯಾಕೆ ಅಲ್ಲಗಳಿತಾ ಇದ್ದಾರೆ? ನಾವು ಕಾಯಕವನ್ನ ಮಾಡಬೇಕು, ದಾಸೋಹ ಮಾಡಬೇಕು, ಶಿವಯೋಗ ಮಾಡಬೇಕು, ಸಮಾಜದ ಸೇವೆಯನ್ನ ಮಾಡಬೇಕು. ಇಂತಹ ಒಂದು ಸ್ವರ್ಗ ಸುಖ ಸಾಕು, ಶರಣರ ಸೇವೆ ಬೇಕು ನಮಗೆ. ನನಗೆ ಯಾವುದು ಬೇಡಿಗೆ ಬೇಕಿಲ್ಲ. ಕರಿಯನಿತ್ತಡೆವಲ್ಲೆ, ಸಿರಿಯನಿತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತಡೆವಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮನೆ ಇತ್ತೆ ಕಾಣ ರಾಮನಾಥ ಅಂತ ಹೇಳ್ತಾ ಇದ್ದಾರೆ. ಏಕೆಂದರೆ ಕರಿ ಶ್ರೀಮಂತಿಕೆ ಸಂಕೇತ, ಅಂತಹ ಕರಿಯೂ ನನಗೆ ಬೇಡ, ಸಿರಿ ಸಂಪದಗಳೂ ನನಗೆ ಬೇಡ, ನನಗೆ ಶರಣರ ಸೇವೆಯನ್ನು ಮಾಡುವಂತಹ ಒಂದು ಮಹಾಪದವಿ ಸಿಕ್ಕರೆ ಸಾಕು ಅಂತ ಹೇಳಿ ಶರಣರು ಕೇಳ್ತಾ ಇದ್ದಾರಲ್ಲ, ಆ ಶರಣರ ಸೇವೆಗಾಗಿ ಅವ್ರೇನು ಮಾಡ್ತಾ ಇದ್ದಾರೆ, ಅಂತಹ ಸುಖವಾಗಿ ಇರುವಂತಹ ಕೈಲಾಸ ನನಗೆ ಬೇಡ ಅಂತ ಹೇಳ್ತಾರೆ. ಸುಮ್ಮನೆ ಖಾಲಿ ಕುತ್ಕೊಳ್ಳೋ ಅಂಥದ್ದಲ್ಲ, ದುಡಿಯುವಂತಹ ಸ್ಥಳ ನನಗೆ ಬೇಕು, ದುಡಿಯುವ ಸ್ಥಳ ಬೇಕು. ಈ ಕಾರಣವಾಗಿ ಹೇಳ್ತಾ ಇರೋದು, ಇಷ್ಟೆಲ್ಲ ನಮಗೆ ಸಿಗಬೇಕಾದ್ರೆ ಏನು ಮಾಡಬೇಕು? ನಮ್ಮ ಮನಸ್ಸನ್ನು ನಿರ್ಲಿಪ್ತವಾಗಿ ನಾವು ಇಟ್ಕೋಬೇಕಾಗ್ತದೆ, ಸಂತೋಷವಾಗಿ ಇಟ್ಕೋಬೇಕಾಗ್ತದೆ, ಸದಾ ಹಸನ್ಮುಖಿಯಾಗಿ ನಾವು ಇರಬೇಕಾಗ್ತದೆ. ಇಂತಹ ಒಂದು ಮನಸ್ಸನ್ನು ನಾವೆಲ್ಲರೂ ಪಡೆದುಕೊಂಡ್ರೆ ನಿಜಕ್ಕೂ ನಾವೆಷ್ಟು ಸಂತೋಷವಾಗಿರ್ತೇವೆ, ಸುಖವಾಗಿರ್ತೇವೆ. ಈ ಸುಖದ ಬದುಕು ನಮ್ಮದಾಗಲಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಮಹಾಮಂಗಳವನ್ನು ಮಾಡ್ತಾ ಇದ್ದೀವಿ.